ಚಾಲಕರಾಗಿ ಇಲ್ಲಿ ಮರಗಳೆಲ್ಲ ಬಿದ್ದರು, ಇಲ್ಲಿ ಬರ ಇದೆಲ್ಲ ಹೋಗಿದೆ. ಮರಗಳು ಬಿದ್ದು ನಮಗೆ ಶಾಲೆ ಟ್ರಿಪ್ಪಿಗೆ ತುಂಬಾ ಕಷ್ಟ ಆಗ್ತಾ ಉಂಟು.
ನೀವು ಡೈಲಿ ಶಾಲೆಗೆ ಟ್ರಿಪ್ ಹೊಡಿತಿದ್ದೀರಾ?
ಟ್ರಿಪ್ ಹೊಡಿತಿದ್ದೆ.
ಭಯಂಕರ ಉಪದ್ರವ ಉಂಟು. ರೋಡುಗು ಮರ ಬೂರೊಂದುಂಡು, ಮರದೆಲ್ಲ ದೆಪ್ಪುಜೆರ್ ಎಲ್ಲ. ಫಾರೆಸ್ಟ್ ನಕಲು ಮರ ನಾಲ್ ಮರ ದೆತ್ತೆರ್ ಕೂಡ ಅಂಚನೆ ಉಂಟು. ಕನಿಷ್ಠ ಕನಿ ಕ್ಲೀನ್ ಇಜ್ಜಿ.
ಸರ್, ಅವು ಮರ ದೆತ್ತೆರು ಆಂಡಲ ರೋಡ್ ಸೈಡ್ ಬುಡ್ದು ಪೋತೆರ್.
ಅಂದ್. ರೋಡ್ ಸೈಡ್ ಬುಡ್ದು ಹೋತೇರು ಪೂರ. ಬೊಕ್ಕ ಮೂಲ ರೋಡ್ ಒಂದು ದೆತ್ತೇರು, ಕನಿಕ್ ಬಾಡ್ತೇರು, ನೀರು ಪೋಪುಜಿ, ನೀರು ನಾನು ರೋಡ್.
ಅಂಚಾದ್ ನಿಕ್ಲೆಗ್ ತೊಂದರೆ ಆವೊಂದಿಜ್ಜ?
ಧರ್ಮಸ್ಥಳವರೆಗೆ ಹೋಗುವಂತ ಕಾಸರಗೋಡು ಈ ಸೈಡಿಂದ ಬರುವಂತ ಹತ್ತಿರದ ಒಂದು ಮಾರ್ಗ.
ಅದೇ ಸರ್, ಇದೊಂದು ರಾಷ್ಟ್ರೀಯ ಹೆದ್ದಾರಿ. ಇಲ್ಲಿ ಧರ್ಮಸ್ಥಳದಿಂದ ನಮ್ಮ ಮಡಿಕೇರಿ ತನಕನೂ ಈ ರಸ್ತೆ ಇದೆ.
ಹೌದು, ಮಡಿಕೇರಿಯವರೆಗೆ ಹೋಗುವ, ಹೌದು ಹೌದು.
ಇಲ್ಲಿ
ಅರಣ್ಯ ಅಧಿಕಾರಿಗಳು ಬಂದು ನೋಡ್ತಾರೆ, ಮತ್ತೆ ನಾವು ಬಂದು ಏನಾದರೂ ತುಂಡು ಮಾಡಿದರೆ ಅದಕ್ಕೆ ಏನಾದರೂ ಹೇಳ್ತಾರೆ.
ಬಂದು ನಿಮ್ಗೆ
ಅಧಿಕಾರಿಗಳ ಯಾರ ನಮ್ಮನ್ನು ಕೇಳದೆ ಯಾಕೆ ಇದನ್ನು ಮುಟ್ಟಿದ್ದು ಹಾಗೆ ಹೀಗೆ ಅಂತ ಹೇಳ್ತಾರೆ. ನಾವು ಮುಟ್ಟುವ ಹಾಗೆ ಇಲ್ಲ. ಮತ್ತೆ ಇಲ್ಲಿಯ MP MLAಗಳು ಅದನ್ನು ಹೋಗ್ತಾರೆ ಹೋಗ್ತಾರೆ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ.
ಏನು ಭರವಸೆ ಕೊಡ್ಲಿಲ್ಲ,
ಭರವಸೆ ಯಾವುದಿಲ್ಲ.
ಯಾವುದಿಲ್ಲ.
ನಾವು ಎಷ್ಟು ಹೇಳಿದ್ರು ಅದಕ್ಕೆ.
ಊರಿನವರು ನೀವು ಸರ್, ಇಲ್ಲಿ ಒಂದು ಮರ ಬಿದ್ರೆ ನೀವು ತುಂಬಾ ಹೊತ್ತುಗಳ ಕಾಲ ಇಲ್ಲಿ ಕಾಯ್ಬೇಕು.
ಉಪಯೋಗ ಆಗ್ತದೆ. ಇಲ್ಲಿ ಕಾಯಬೇಕಾಗುತ್ತೆ.
ಶಾಲಾ ಮಕ್ಕಳನ್ನು ನೀವು ಟ್ರಿಪ್ ಹೊಡಿತಿದ್ದೀರಾ
ಶಾಲಾ ಮಕ್ಕಳ ಟ್ರಿಪ್ ಹೊಡೆಯುವಾಗ ತುಂಬಾ ಕಷ್ಟ ಆಗುತ್ತೆ. ಮತ್ತೆ ನಮಿಗೂ ಅದು ಡೇಂಜರ್, ಹೋಗುವಾಗ ಬರುವಾಗ ಈ ತರ ರಸ್ತೆ ಬದಿಯಲ್ಲಿ ಇರುವುದು ನಮಗೆ ಡೇಂಜರ್ ಹಾಗೆ.
ರಸ್ತೆ ಬದಿಯಲ್ಲಿ.
ಅದು ಎಲ್ಲ ಮರ ಉಂಟು, ಮರ ಕಡಿಯೋದಿಲ್ಲ.
ಫಾರೆಸ್ಟ್ನವರು
ಬರುದಿಲ್ಲ ಸರ್. ವರ್ಷ ಯಾರು ಬರುವುದಿಲ್ಲ.
ಟ್ರಸ್ಟ್ ನ್ಯೂಸ್ಗೆ ಸ್ವಾಗತ. ನಾವಿವತ್ತು ಇರುವಂತಹದ್ದು ಸುಳ್ಯ ತಾಲೂಕಿನ ಮುಖ್ಯ ಹೆದ್ದಾರಿಯೊಂದರಲ್ಲಿ ಪೆರುವಾಜೆಗೆ ಹತ್ತಿರವಿರುವ ಕಾಪುಕಾಡು ಎಂದೇ ತಿಳಿಯಲ್ಪಡುವ ಈ ರಸ್ತೆಯ ಅತ್ತಿತ್ತ ಅಪಾಯಕಾರಿಯಾಗಿ ಬಲಾಢ್ಯ ಮರಗಳು ಬೀಳುವ ಸನಿಹದಲ್ಲಿದೆ. ಇಂತಹ ಮರಗಳಲ್ಲಿ ಯಾವುದಾದರೊಂದು ಮರ ಮಾರ್ಗಕ್ಕೆ ಬಿತ್ತೆಂದರೆ ಪ್ರಯಾಣಿಕರಿಗೆ ಅಪಾಯ ಕಟ್ಟಿಟ್ಟ ಬುತ್ತಿಯೇ ಸರಿ. ಪ್ರತಿ ಮಳೆಗಾಲದಲ್ಲೂ ಹಲವು ವರ್ಷಗಳಲ್ಲಿ ಹಲವಾರು ಮರಗಳು ಇಲ್ಲಿ ದಾರಿಗೆ ಬಿದ್ದು ಸಂಚಾರಕ್ಕೆ ಅಸ್ತವ್ಯಸ್ತತೆಯೊಡ್ಡಿದೆ. ಶಾಲಾ ವಾಹನಗಳು, ಸರ್ಕಾರಿ ಬಸ್ಗಳು, ವಿವಿಧ ಲಘು ಹಾಗೂ ಘನ ವಾಹನಗಳು ಸಂಚರಿಸುವ ಈ ಮಾರ್ಗದಲ್ಲಿ ಭಯ ಭೀತಿ ಇಲ್ಲದೆ ಜನ ಸಂಚರಿಸಬೇಕಾದರೆ ಅತ್ತಿತ್ತ ಅಪಾಯಕಾರಿಯಾಗಿ ನಿಂತಿರುವಂತಹ ಮರಗಳನ್ನು ತೆರವುಗೊಳಿಸುವುದು ಪ್ರಧಾನವಾಗಿದೆ. ಈ ಕುರಿತು ಇಲ್ಲಿನ ವಾಹನ ಸಂಚಾರರು, ಅದೇ ರೀತಿ ಗ್ರಾಮಸ್ಥರು ಏನ್ ಹೇಳ್ತಾರೆ ನೋಡೋಣ ಬನ್ನಿ.
ಸರ್, ಇದು ಇಲ್ಲಿ ರಸ್ತೆ ಎಷ್ಟು ವರ್ಷದಿಂದ ಈ ರೀತಿ ಇದೆ ಸರ್?
ತುಂಬ ಇದು ರಸ್ತೆ ಸಾಧಾರಣ ಒಂದು 50 ವರ್ಷದಿಂದ ಮೇಲೆ ಉಂಟು.
50 ವರ್ಷದಿಂದ ಮೇಲೆ ಇದೆ ಸರ್.
ಇದೆ.
ಇದು ರಾಷ್ಟ್ರೀಯ ಹೆದ್ದಾರಿ ಅಂತ ಹೇಳ್ತಿದ್ದಾರೆ.
ಹೌದು
ಈ ರಸ್ತೆ ಹೋಗಿ ನಮ್ಮ ಸುಳ್ಯಕ್ಕೆ ಸೇರಿ ಮಡಿಕೇರಿ ಕಡೆ ಹೋಗುವಂತಹ ಇದೊಂದು ಮುಖ್ಯ ಹೆದ್ದಾರಿ ಆಗಿರ್ತದೆ.
ಹೌದು,
ಇಲ್ಲಿ ಗವರ್ಮೆಂಟ್ ಬಸ್ಸುಗಳು ಹೋಗ್ತಾ ಇದೆ,
ಹೋಗ್ತಾ ಇದೆ. ಸ್ಕೂಲು ಬಸ್ ಹೋಗ್ತಾ ಇದೆ.
ಸ್ಕೂಲ್ ಬಸ್ ಹೋಗ್ತಾ ಇದೆ, ಮಕ್ಕಳು ಇಲ್ಲಿ ಓಡಾಡ್ತಿದ್ದಾರೆ.
ಹೌದು,
ಆದ್ರೆ ಯಾವುದೇ ಅರಣ್ಯ ಅಧಿಕಾರಿಗಳಾಗ್ಲಿ ಯಾರು ಇಲ್ಲಿ ಬಂದು ನೋಡ್ತಾ ಇದ್ದಾರೆ ಇದನ್ನು?
ಅರಣ್ಯ ಅಧಿಕಾರಿಗಳು ಬಂದು ನೋಡ್ತಾರೆ, ಮತ್ತೆ ನಾವು ಬಂದು ಏನಾದರೂ ತುಂಡು ಮಾಡಿದರೆ ಅದಕ್ಕೆ ಏನಾದರೂ
Visit
ಬಂದು
ಹೇಳ್ತಾರೆ.
कीजिए
ನಿಮ್ಗೆ
ಅಧಿಕಾರಿಗಳ ಯಾರ ನಮ್ಮನ್ನು ಕೇಳದೆ ಯಾಕೆ ಇದನ್ನು ಮುಟ್ಟಿದ್ದು ಹಾಗೆ ಹೀಗೆ ಅಂತ ಹೇಳ್ತಾರೆ.
www.mtctutorials.com और डाउनलोड कीजिए फ्री टेम्पलेट्स।
ನಾವು ಮುಟ್ಟುವ ಹಾಗೆ ಇಲ್ಲ. ಮತ್ತೆ ಇಲ್ಲಿಯ MP MLAಗಳು ಅದನ್ನು ಹೋಗ್ತಾರೆ ಹೋಗ್ತಾರೆ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ.
ಏನು ಭರವಸೆ ಕೊಡ್ಲಿಲ್ಲ,
ಭರವಸೆ ಯಾವುದಿಲ್ಲ.
ಯಾವುದಿಲ್ಲ.
ನಾವು ಎಷ್ಟು ಹೇಳಿದ್ರು ಅದಕ್ಕೆ.
ಊರಿನವರು ನೀವು ಏನಾದ್ರೂ ಅವರಿಗೆ ಹೇಳಿದ್ದೀರಾ?
ಊರಿನವರು ಹೇಳಿದೆ, ಇದಕ್ಕೆ ಮುಂಚೆ ಹೇಳಿದೆ, ಪ್ರತಿ ವರ್ಷನೂ ಹೇಳ್ತಾ ಇದ್ದಾರೆ.
ಮತ್ತೆ 4 ದಿನಗಳ ಮುಂದೆ ಒಂದು ದೊಡ್ಡ ಮರ ಬಿದ್ದಿತ್ತು ಇಲ್ಲಿ. ಮರ ಬಿದ್ದು ಮತ್ತೆ ಇಲ್ಲಿ ಬ್ಲಾಕ್ ಆಗಿತ್ತು ರೋಡ್, ಬಸ್ಸಿಗೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗೆ ಇದ್ದಂತಹ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವರು ಏನಾದ್ರು ಬಂದು ಇಲ್ಲಿ ಅಪಾಯಕಾರಿಯಾಗಿರುವಂತಹ ಮರಗಳನ್ನು ಕಡಿತೇನೆ ಅಂತ ಏನಾದ್ರು ಭರವಸೆ ಕೊಟ್ಟಿದ್ದಾರೆ?
ಅದು ಇಷ್ಟರ ನಮ್ಮ ಗಮನಕ್ಕೆ ಬರಲಿಲ್ಲ.
ಸರ್, ನೀವು ಅರಣ್ಯ ಇಲಾಖೆಯವರಿಗೆ ಹೇಳುವುದಾದ್ರೆ, ಎಂತಾದ್ರು ಹೇಳುವುದಾದ್ರೆ, ಇಲ್ಲಿ ತುಂಬಾ ಅಪಾಯಕಾರಿ ಮರಗಳಿದೆ, ಅದರ ಬಗ್ಗೆ ಹೇಳುವುದಾದ್ರೆ ಎಂತ ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಇಷ್ಟ ಬರ್ತದಂದ್ರೆ ನಾವು ಆ ಮಾರ್ಗಕ್ಕೆ ಹತ್ತಿರ ಇರುವ ಬೀಳುವ ಹಂತದಲ್ಲಿರುವ ಮರಗಳನ್ನು ಸ್ವಲ್ಪ ವಿಸ್ತರಿಸಿ ನಮಗೆ ಅದನ್ನು ಕರೆದು ಜರ್ದಿ, ಹೌದು,
ಈ ರೀತಿಯಾಗಿ ಜರಿದು ಬಿದ್ದಿರುವಂತಹ ಮರಗಳನ್ನು ತೆರವುಗೊಳಿಸಬೇಕಂತ ನಿಮ್ಮ ಹತ್ರ ಕೇಳಿಕೊಳ್ತಿದ್ದಾರೆ ಊರಿನವರು.
ತೆರವುಗೊಳಿಸಿ. ಹೌದು.
ಈ ಊರಿನ ಗ್ರಾಮಸ್ಥರು.
ಹೌದಾ? ನೀವು ಇದೇ ದಾರಿಯಲ್ಲಿ ಡೈಲಿ ಓಡಾಡುವವರಲ್ವಾ?
ಡೈಲಿ ಓಡಾಡ್ತೀವಿ.
ಅಂತಹ ಸಂದರ್ಭದಲ್ಲಿ ಇಲ್ಲಿ ಮರಗಳು ಬಿದ್ರೆ ನಿಮಗೆ ಪ್ರಾಬ್ಲಮ್ ಆಗ್ತಿಲ್ವಾ ಸರ್?
ಇದೇ ಇದು ಬಹಳ ಪ್ರಾಬ್ಲಮ್ ಆಗುತ್ತೆ.
ನೀವಂದ್ರೆ
ಈ ಮರವನ್ನೆಲ್ಲ ತೆಗೆದ್ರೆ ತುಂಬಾ ಇದು ಆಗುತ್ತೆ ನಮಗೆ,
ಅಷ್ಟೇ ಅಷ್ಟೇ ಆತೆ.
ಉಪಯೋಗ ಆಗ್ತದೆ ಸರ್.
ಪ್ರಯೋಗ ಆಗುತ್ತೆ.
ಇಲ್ಲಿ ಒಂದು ಮರ ಬಿದ್ರೆ ನೀವು ತುಂಬಾ ಹೊತ್ತುಗಳ ಕಾಲ ಇಲ್ಲಿ ಕಾಯ್ಬೇಕು.
ಇಲ್ಲಿ ಕಾಯಬೇಕಾಗುತ್ತೆ.
ಶಾಲಾ ಮಕ್ಕಳನ್ನು ನೀವು ಟ್ರಿಪ್ ಹೊಡಿತಿದ್ದೀರಾ
ಶಾಲಾ ಮಕ್ಕಳ ಟ್ರಿಪ್ ಹೊಡೆಯುವಾಗ ತುಂಬಾ ಕಷ್ಟ ಆಗುತ್ತೆ. ಮತ್ತೆ ನಮಿಗೂ ಅದು ಡೇಂಜರ್, ಹೋಗುವಾಗ ಬರುವಾಗ ಈ
ರಸ್ತೆ ಬದಿಯಲ್ಲಿ.
ಮತ್ತೆ ಗಾಡಿ ಎಲ್ಲ ಹೊಡಿಯೋಗ್ತದೆ ಅದಂಬ್ಯ.
ತರ ರಸ್ತೆ ಬದಿಯಲ್ಲಿ ಇರುವುದು ನಮಗೆ ಡೇಂಜರ್. ಹಾಗೆ.
ಸರ್, ಕೆಲ ದಿನಗಳಿಂದಷ್ಟೇ ಇಲ್ಲೊಂದು ಮರ ಬಿದ್ದಿತ್ತು, ಮರ ಬಿದ್ದು ರೋಡ್ ಎಲ್ಲ ಬ್ಲಾಕ್ ಆಗಿತ್ತು.
ಹೌದು, ಒಂದು ಮರ ಬಿದ್ದಿತ್ತು, ರೋಡ್ ಬ್ಲಾಕ್ ಆಗಿತ್ತು.
ಅಲ್ಲಾದ್ರೇನೆ ಅಲ್ಲಿ ಗೌರಿ ಹೊಳೆ ಫುಲ್ ಆಗಿ ರೋಡ್ ಬ್ಲಾಕ್ ಆಗ್ತದೆ. ಅಂತಹ
ಅಲ್ಲಿ ಒಂದು ಮರ ಬಿದ್ದಿತ್ತು, ಈ ಕಡೆ ಅಲ್ಲಿ ಒಂದು ಮರ ಬಿದ್ದಿತ್ತು.
ಅಲ್ಲಿ ಬೊಬ್ಬರಿ ಗಾಡಿ.
ಸಂದರ್ಭದಲ್ಲಿ ನೀವು ಬದಲಿ ರಸ್ತೆಯನ್ನು ಉಪಯೋಗಿಸಬೇಕಾಗ್ತದೆ.
ಬದಲಿ ರಸ್ತೆ ಇಲ್ಲಿ ಈ ಕಡೆಯಲ್ಲಿ ಇಲ್ಲಿ ಬದಲಿ ರಸ್ತೆ ಇಲ್ಲ.
ಬದಲಿ ರಸ್ತೆ ಇಲ್ಲದಂತಹ ಸಂದರ್ಭದಲ್ಲಿ ಇಂತಹ ಮರಗಳು ಬಿದ್ರೆ ನಿಮಗೆ ತೊಂದರೆ ಅಲ್ವಾ ಸರ್?
ಬಹಳ ಬಹಳ ತೊಂದರೆ, ಬಹಳ ತೊಂದರೆ ಆಗುತ್ತೆ.
ಸರ್, ಇದು ಒಂದು ಪುತ್ತೂರಿಗೆ ಹೋಗುವಂತಹ ರಾಷ್ಟ್ರೀಯ ಹೆದ್ದಾರಿ.
ಹೌದು ಹೌದು
ಇಲ್ಲಿ ಒಂದು ಕರೆಕ್ಟ್ ಆದಂತಹ ಒಂದು ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೆ ಪುತ್ತೂರಿಗೆ ಹೋಗ್ಬೇಕು.
ಹೌದು ಹೌದು.
ಒಂದು ಪೇಷಂಟ್ ಅನ್ನು ಸಾಗಿಸಬೇಕಾದ್ರೆ ನಿಮ್ಗೆ ಯಾವ ರೀತಿಯ ತೊಂದರೆಗಳನ್ನ ಅನುಭವಿಸ್ತೀರಿ ಸರ್?
ಪೇಷಂಟ್ ಅರ್ಜೆಂಟ್ ಕರ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ಆದ್ರೂ ಮರ ಬಿದ್ದಿದ್ರೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ.
ತುಂಬಾ ಕಷ್ಟ ಆಗ್ತದೆ.
ಮತ್ತೆ ಪೇಷಂಟಿಗೂ ತುಂಬಾ ಕಷ್ಟ ಆಗುತ್ತೆ, ಜೀವನ ಹೊರಟು ಹೋಗ್ಬೋದು ಆ ತರ.
ಒಂದು ಪೇಷಂಟ್ ನ ಜೀವನ ಹೊರಟೋಗ್ಬೋದು.
Thanks sir. Sir,
sir ನಮಸ್ಕಾರ ಸರ್.
ನಮಸ್ತೆ ಸರ್. ನಾವು ಆಟೋ ಚಾಲಕರಾಗಿ ಇಲ್ಲಿ ಮರಗಳೆಲ್ಲ ಬಿದ್ದರು, ಇಲ್ಲಿ ಮರ ಇದೆಲ್ಲ ಹೋಗಿದೆ. ಮರಗಳು ಬಿದ್ದು ನಮಗೆ ಶಾಲೆ ಟ್ರಿಪ್ಪಿಗೆ ತುಂಬ ಕಷ್ಟ ಆಗ್ತಾ ಉಂಟು.
ನೀವು ಡೈಲಿ ಶಾಲೆಗೆ ಟ್ರಿಪ್ ಹೊಡಿತಿದ್ದೀರಾ ಸರ್?
ಟ್ರಿಪ್ ಹೊಡಿತಿದ್ದೆ.
ಇದು ಈ ರೂಟ್ ಹೋಗಿ ಸವಣೂರು bellare.
ಸವಣೂರು bellare ಹೋಗ್ತೇವೆ ಸರ್.
ಸರ್, ಬೆಲ್ಲಾರೆಲ್ಲೂ ಕೂಡ ಒಂದು ಪ್ರಥಮ ದರ್ಜೆ ಕಾಲೇಜ್ ಇದೆ, ಡಿಗ್ರಿ ಕಾಲೇಜ್.
ಇದೆ, ಡಿಗ್ರಿ ಕಾಲೇಜ್ ಇದೆ.
ಹಾಗೆ ಇಲ್ಲಿ ಕೂಡ ಸರ್ಕಾರಿ ಪಬ್ಲಿಕ್ ಸ್ಕೂಲ್ ಇದೆ.
ಇದೆ, ಹೌದು
ಈ ಎರಡು ಶಾಲೆಗೂ ಈ ಕಡೆಯಿಂದನೂ ಜನ ಹೋಗ್ತಾರೆ ಸವಣೂರಿಗೆ, ಸವಣೂರಿಂದಲೂ ಜನ ಈ ಕಡೆ ಬರ್ತಾ ಇದ್ದಾರೆ.
ಹೌದು ಹೌದು, ಬರ್ತಾರೆ.
ಆ ರೀತಿಯಾಗಿ ಹೋಗುವಾಗ ಈ ಮಕ್ಕಳು ಶಾಲೆಗೆ ಹೋಗುವ ರೀತಿಯಲ್ಲಿ ಬಸ್ಸುಗಳೆಲ್ಲ ಪ್ರಯಾಣಕ್ಕೆ ತೊಂದರೆ ಆಗ್ತಿಲ್ವಾ ಸರ್?
ತೊಂದರೆ ಆಗ್ತಾ ಉಂಟು.
ತೊಂದರೆ ಆಗ್ತಿದೆ.
ಬೆಳಿಗ್ಗೆ ಗೌರ್ಮೆಂಟ್ ಬಸ್ಸಿಗೆ ಮಕ್ಕಳು ಇರ್ತಾರೆ, ಅದಕ್ಕೆ ಸಹ ಅವರಿಗೆ ಸಹ ತೊಂದರೆ ಆಗ್ತಾ ಉಂಟು.
Visit कीजिए www.mtctutorials.com और डाउनलोड कीजिए फ्री टेम्पलेट्स।
sir, ಮೊನ್ನೆ ಒಂದು 4-5 ದಿನಗಳಿಂದ ಮೊದಲು ಇಲ್ಲಿ ಮರ ಬಿದ್ದಿತ್ತು. ಮರ ಬಿದ್ದು ಬ್ಲಾಕ್ ಆಗಿ ಬಸ್ ಸಂಚಾರ ಆಗ್ಲಿಕ್ಕೆ ಅಸ್ತವ್ಯಸ್ತ ಆಗಿತ್ತು.
ಹೌದೌದು.
ಅಂತಹ ಸಂದರ್ಭದಲ್ಲಿ ಇಲ್ಲಿ ಅಧಿಕಾರಿಗಳು ಬಂದಿದ್ರ ಹೇಗೆ?
ಅಧಿಕಾರಿಗಳು ಫಾರೆಸ್ಟ್ ಅವರು ಬಂದು ಮರ ತೆಗೆದದ್ದು ಫಾರೆಸ್ಟ್ ಅವರು ಒಂದು
ಅವ್ರು ತೆಗೆದು ಮತ್ತೆ ಸಹ ಇಲ್ಲಿ ಅಪಾಯಕಾರಿಯಾಗಿ ಮರ ಬೀಳುವ ಒಂದು ತುಂಬಾ ಮರಗಳಿವೆ.
ಮರಗಳಿಗೆ
ಅಂತಹ ಮರಗಳ ಬಗ್ಗೆ ನಾವು ತೆಗಿತೇವೆ, ಇನ್ನು ಅಪಾಯ ಆಗದಾಗೆ ನಾವು ನೋಡಿಕೊಳ್ತೇವೆ ಅಂತ ಏನಾದ್ರು ನಿಮಗೆ ನೀಡಿದಾರ?
ಯಾವುದು ಮಾಹಿತಿ ನಮಗೆ ಕೊಡಲಿಲ್ಲ.
ಯಾವುದೇ ಮಾಹಿತಿಗಳನ್ನು ಕೊಡ್ಲಿಲ್ಲ.
ಕೊಡಲಿಲ್ಲ.
ಅದೇ ರೀತಿ ಸರ್, ಇವಾಗ ನೀವು ಹೇಳ್ತೀರಾ ಫಾರೆಸ್ಟ್ಗಳು ಬಂದಿದ್ದಾರೆ, ಅರಣ್ಯಾಧಿಕಾರಿಗಳು ಬಂದು ಇಲ್ಲಿ ನೋಡ್ಕೊಂಡು ಹೋಗಿದ್ದಾರೆ.
ಬಂದಿದ್ದಾರೆ. ಹೌದು.
ಆದ್ರೂ ಕೂಡ ಇಲ್ಲಿ ಕಡಿದಂತಹ ಮರಗಳು ಕೂಡ ಇಲ್ಲೇ ಹಾಕೊಂಡು ಹೋಗಿದ್ದಾರೆ. ಈ ರಸ್ತೆ ಎರಡು ಬದಿಯಲ್ಲಿ ಕೂಡ ಈ ಮರಗಳಿದೆ. ಇದರ ಬಗ್ಗೆ ನೀವೇನಾದ್ರೂ ಹೇಳ್ತೀರಾ?
ಮರಗಳನ್ನು ಅವರು ಒಳ್ಳೆ ಮರಗಳನ್ನು ಫಾರೆಸ್ಟ್ ತಗೊಂಡು ಹೋಗಿದ್ದಾರೆ.
ಈ ಕಟ್ಟಿಗೆಗಳಿದೆ ಇವಾಗ, ಈ ಗಿಡಗಳೆಲ್ಲ ಇಲ್ಲೇ ಇದೆ.
ಹೌದು ಹೌದು, ಅದು ಯಾರು ತೆರವುಗೊಳಿಸುವಂತ ಕೆಲಸ ಮಾಡಲಿಲ್ಲ.
ಅದರ ಬಗ್ಗೆ ಏನಾದ್ರೂ ಹೇಳ್ತೀರಾ? ಆದಷ್ಟು ಬೇಗ ತೆರವುಗೊಳಿಸಬೇಕು. ಸರ್, ನೀವು ಇವಾಗ ಟ್ರಿಪ್ ಹೊಡೆಯುವಾಗ ಮರಗಳು ಬಿದ್ದಾಗ ನಿಮ್ಗೇನಾದ್ರೂ ಇದಾಗಿದೆ, ಅಪಾಯ ಆಗಿದೆಯಾ?
ಅಪಾಯ ಏನಾಗ್ಲಿಲ್ಲ. ನಾವು ಆ ಟೈಮಲ್ಲಿ ಬೇರೆ ಕಡೆ ರೋಡ್ ಅಲ್ಲಿ ಪಾಲ್ತಾಡಾಗಿ ಬಂದಿದ್ದೇವೆ.
ತುಂಬಾ ದೂರದಿಂದ ಸಂಚರಿಸ್ತೀರಾ
ಹೌದು,
ಸರ್, ಈಗ ಬಸ್ ಫ್ರೀ ಆದಂತ ಕಾರಣ, ಹುಡುಗಿಯರ ಹೆಂಗಸರಿಗೆ ಬಸ್ ಫ್ರೀ ಆದಂತ ಕಾರಣ ನೀವು ರಿಕ್ಷಾದವರು ತುಂಬಾ ಕಷ್ಟದಲ್ಲಿದ್ದೀರಿ.
ಕಷ್ಟದಲ್ಲಿದ್ದೇವೆ,
ಹೀಗಿರುವಾಗ ಈಗ ಮರ ಬಿದ್ರೆ, ರೋಡಿಗೆ ಮರಗಳು ಬಿದ್ರೆ ನಿಮಗೆ ತುಂಬಾ ತೊಂದರೆ ಆಗುದಿಲ್ಲ ಸರ್?
ತೊಂದರೆ ಆಗ್ತದೆ ಗಾಡಿ ತುಂಬ.
ನೀವು ಬಾಡಿಗೆ ಮಾಡೋದು ತುಂಬಾ ತೊಂದರೆ ಆಗ್ತದೆ.
ಹೌದು,
ಅದರ ಬಗ್ಗೆ ನೀವು ಒಂದು ಅಧಿಕಾರಿಗಳಿಗೆ ಎಂತ ಹೇಳಲಿಕ್ಕೆ, ಕೊನೆಯದಾಗಿ
ಜನಗಳಿಗೂ ಸಹ ತೊಂದರೆ ಆಗ್ತದೆ. ಯಾಕೆಂದ್ರೆ ಅವರು ಆ ಕಡೆಯಿಂದ ಬರುವಾಗ 300 ರೂಪಾಯಿ ಬಾಡಿಗೆ ಕೊಟ್ಟು ಈ ಕಡೆ ಬರಬೇಕು ಪಾಲ್ತಾಡಿಂದಾಗಿ.
ನೀವು ಯಾವ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್ ಅಧಿಕಾರಿಗಳಿಗೆ ಅಥವಾ ಇದನ್ನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ?
ಅದೇ ಅದನ್ನು ತೆರವುಗೊಳಿಸಿ, ಮರಗಳನ್ನು ತೆರವುಗೊಳಿಸಿದ್ರೆ ನಮಗೆ ಒಂದು ಒಳ್ಳೆಯದು. ಮತ್ತೆ ಮುಂದೆ ಹೋಗುವಾಗ ಒಂದು ಒಳ್ಳೆಯದುಂಟು, ಅಲ್ಲಿ ಸಹ ಬ್ಲಾಕ್ ಆಗ್ತಾ ಉಂಟು, ಅದು ಸಹ ಬ್ಲಾಕ್ ಆಗಿದೆ.
ನಿಮ್ಗೆ ಹೊಳೆ ಹತ್ರನೂ ಬ್ಲಾಕ್ ಆಗ್ತಿದೆ ಸರ್. ಆದ್ರೆ ಇದು ರಾಷ್ಟ್ರೀಯ ಹೆದ್ದಾರಿ ಅಂತ ಹೆಸರುವಾಸಿಯಾಗಿದೆ.
ಹೌದು,
ಈ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಾವು ಸಂಚಾರ ಮಾಡುವಾಗ ಅಲ್ಲಲ್ಲಿ ಹೊಂಡ ಗುಂಡಿಗಳಿವೆ. ಅದೇ ರೀತಿ ನೀವು ಹೇಳ್ತಾ ಇದ್ದೀರಾ ಎರಡು ಕಡೆನೂ ಶಾಲೆಗಳಿವೆ, ಅದೇ ರೀತಿ ದೂರದ ಮಕ್ಕಳು ಸಂಚರಿಸುತ್ತಿದ್ದಾರೆ ಅಂತೇಳಿ. ಇದೆಲ್ಲ ತೊಂದರೆಗಳನ್ನು ಅನುಭವಿಸುತ್ತಿರುವಾಗ ನಿಮ್ಗೆ ಯಾವುದೇ ಅಧಿಕಾರಿಗಳು ಯಾವುದೇ ಪ್ರಸ್ತಾವವನ್ನು ಕೊಡ್ಲಿಲ್ವಾ?
ಕೊಡ್ಲಿಲ್ಲ ನಮಗೆ ಯಾವುದು.
ಯಾವುದೇ ಭರವಸೆಗಳನ್ನು ಕೊಡ್ಲಿಲ್ಲ?
ಇಲ್ಲ ಇಲ್ಲ, ಯೂಟ್ಯೂಬ್
ಯಾವುದಾದ್ರೂ ಮಾಧ್ಯಮಗಳು ಬಂದು ರಿಪೋರ್ಟ್ ಮಾಡಿದಾರೆ ಸರ್?
ಇಲ್ಲ ಬರಲಿಲ್ಲ ನಮಗೆ ಯಾವುದು ಬಂದಿಲ್ಲ.
ಯಾವುದೇ ಮಾಧ್ಯಮಗಳು ಇಲ್ಲಿ ಬಂದಿಲ್ಲ. Thank you sir. Sir, ನೀವು ಇಲ್ಲಿ ಗ್ರಾಮಸ್ಥರ?
ಹೌದು,
ಇಲ್ಲಿಂದ ದಿನಾಲು ಓಡಾಡ್ತೀರಾ ಸರ್?
ಓಡಾಡ್ತವೆ Bellare Savanur ಬೆಳ್ಳಾರೆಗೆ ಜಾಸ್ತಿ ಓಡಾಡ್ತವೆ.
ಇದು ಒಂದು ಮುಖ್ಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ ಅಂತ ಹೇಳ್ತಾರೆ.
ಮುಖ್ಯ ಹೆದ್ದಾರಿ
ಇದು ಇಲ್ಲಿಂದ ಹೋಗಿ ಧರ್ಮಸ್ಥಳ ಹಾಗೂ ಮಡಿಕೇರಿ ಕಡೆ ಓಡಾಡುವಂತಹ ಒಂದು ರಸ್ತೆ.
ಒಂದು ರಸ್ತೆ.
ಯಾಕೆ ಸರ್ ಇದು ಈ ರೀತಿಯಾಗಿದೆ?
ಅದು ಎಲ್ಲ ಮರ ಉಂಟು, ಮರ ಕಡಿಯೋದಿಲ್ಲ,
ಫಾರೆಸ್ಟ್ನವರು ಬರುದಿಲ್ಲ ಸರ್.
ವರ್ಷ ಯಾರು ಬರುವುದಿಲ್ಲ.
ಮೊನ್ನೆ ಒಂದು ಕೆಲ ದಿನಗಳಿಂದಷ್ಟೇ ಇಲ್ಲಿ ಮರ ಬಿದ್ದಿತ್ತಲ್ವಾ, ಆಗ ಮರನ ತೆರವುಗೊಳಿಸಿದ್ರು.
ಹೌದೌದು,
ಮತ್ತೆ ವಾಪಸ್ ಎಂತಾದ್ರು ಇದು ಕೊಟ್ಟಿದ್ದಾರಾ? ಆ ಉಳಿದ ಮರಗಳನ್ನ, ಅಪಾಯಕಾರಿಯಾಗಿರುವಂತಹ ಮರಗಳನ್ನ ತೆಗಿತೇವೆ.
ಅದು ಎಲ್ಲ ಕಡಿಲಿಕ್ಕೆ ಏನು ಕೊಡಲಿಲ್ಲ,
ಯಾವುದೇ ಭರವಸೆಗಳನ್ನು ಕೊಡ್ತಾ ಇಲ್ಲ ನಿಮ್ಗೆ?
ಯಾರು ಯಾವುದು ಕೊಡುವುದಿಲ್ಲ. ನಾವು ಬೆಳ್ಳಾರಿಗೆ ಹೋಗ್ಬೇಕು, ನಮಗೆ ಡೈಲಿ ಇಲ್ಲದ್ರೆ 2 ದಿನಕ್ಕೊಮ್ಮೆ ಹೋಗ್ಬೇಕು.
Visit कीजिए
ನಮಗೆ ಅಲ್ಲೆಲ್ಲ ಇದು.
ಸರ್, ಇಲ್ಲಿ ಮರಗಳು ಬಿದ್ದಿರುತ್ತವಲ್ವಾ, ನೀವು ಹೋಗುವಾಗ ನೀವು ತುಂಬಾ ಹೊತ್ತು
ಹೌದು,
www.mtctutorials.com और डाउनलोड कीजिए फ्री
ಕಾಯ್ಬೇಕು
ಕಾಯಬೇಕು.
टेम्पलेट्स।
ಅಥವಾ ಬೇರೆ ಬದಲಿ ರಸ್ತೆಯನ್ನು ಉಪಯೋಗಿಸಬೇಕು. ಅದರ ಬಗ್ಗೆ ನೀವೇನ್ ಹೇಳ್ತೀರಾ ಅಧಿಕಾರಿಗಳಿಗೆ?
ನಮಗೆ ಈ ಮರ ಉಂಟಲ್ಲ ರೋಡ್ ಸೈಡ್, ಅದು ಕಡಿದು ನಮಗೆ ಕ್ಲೀನ್ ಮಾಡಿ
ಹಾ ಸರ್, ಈ ರಸ್ತೆ ಬದಿಯಲ್ಲಿರುವಂತಹ ಎಲ್ಲಾ ಮರಗಳನ್ನು ಕಡಿದು ಕ್ಲೀನ್ ಮಾಡಿ ಒಂದು ರಸ್ತೆ, ನೀವು ಸಂಚಾರಕ್ಕೆ ಉಪಯುಕ್ತವಾದ ರಸ್ತೆಯನ್ನು ಕೊಡಬೇಕು.
ಕೊಡಬೇಕು.
Thank you sir ನಿಮ್ಮ.
Thank you sir, ನಿಮ್ಮ ಮಾಹಿತಿಗಾಗಿ ಧನ್ಯವಾದ.
ಭಯಂಕರ ಉಪದ್ರವ ಒಂದುಂಡು. ರೋಡುಗು ಮರ ಬೂರೊಂದುಂಡು. ಮರದೆಲ್ಲ ದೆಪ್ಪುಜೆರ್ ಎಲ್ಲ. ಫಾರೆಸ್ಟ್ ನಕಲು ಮರ ನಾಲ್ ಮರ ದೆತ್ತೆರ್, ಕೂಡ ಅಂಚನೆ ಉಂಡು. ಕನಿಷ್ಠ ಕನಿ ಕ್ಲೀನ್ ಇಜ್ಜಿ.
ಸರ್, ಅವು ಮರ ದೆತ್ತೆರು.
ಅಂದ್.
ಆಂಡಲ ರೋಡ್ ಸೈಡ್ ಬುಡ್ದು ಪೋತೆರ್.
ರೋಡ್ ಸೈಡ್ ಬುಡ್ದು ಹೋತೇರು ಪೂರ.
ಅಂಚಾದ್ ನಿಮಗೆ ತೊಂದರೆ ಆವೊಂದಿಜ್ಜ?
ರೋಡ್ ಒಂದು ದೆತ್ತೇರು, ಕನಿಕ್ ಬಾಡ್ತೇರು, ನೀರು ಪೋಪುಜಿ. ನೀರು ನಾನು ರೋಡ್ ಕನಿ ಇಜ್ಜಂತೆ ರೋಡ್ ನೀರು ಪೋವೊಂದುಂಡು. ಮರನ ಪೂರ ಕಡ್ತು, ಕೆಲವು ಕಡ್ತನೆಲ್ಲ ರೋಡ್ ಕನಿಕ್ ಬಾಡ್ತೇರು.
ಅವೇ ಸರ್.
ರಡ್ಡು ಸೈಡ್ಲ ಜರಿಯೊಂದುಂಡು.
ಇತ್ತೆ ಮೂಲ ಎಲ್ಲೆ ರೋಡ್ ಇಪ್ಪುನೆ.
ಅಂದಂದು.
ಆ ರೋಡ್ ಬಣ್ಣಗೆ ಬಸ್ ಪೂರ ಬಣ್ಣಗ ಪ್ರಾಬ್ಲಮ್.
ಬಾರಿ ಪ್ರಾಬ್ಲಮ್. ಸೈಡ್ ಕೊರಿಯ ಜಾಗ ಇಜ್ಜಿ. ಬೊಕ್ಕ ಸೈಡ್ ಕೊಂಡ ನೀರು ಬತ್ತು ಜಗ್ಗುಂಡು, ಪೂರ ಎರ್ಕೊಂದುಂಡು. ಮರ ಪೂರ ತೂರೆ ಕಟ್ಟು ಮಲ್ತ ಅವಲೇ ಬುಡ್ದು ಹೋತೇರು.
ಸರ್, ಅಂಚನೆ ನಿಕ್ಲೆ ಬಾಡಿಗೆ ಮನ್ಪುನಾರು.
ಅಂದಂದು ಎಂಗ್ಲೆ ಪೂರ ಅವೇ ಅವೇ ಬಾರಿ ಉಪದ್ರ.
ರೋಡ್ ಬ್ಲಾಕ್ ನಿಕ್ಲೆ ಬಾಡಿಗೆಗ್ಲ ಬಂಗ ಆಪುಂಡು.
ಅಂದ, ಬಾರಿ ಬಂಗ ಆಪುಂಡು. ಬಾಡಿಗೆ ಪೋಯರ್ಲ ಬಂಗೋನೆ, ರಡ್ಡ್ ರಡ್ಡ್ ಗಾಡಿ ಬತ್ತನ ಸೈಡ್ ಕೊರಿಯರ್ಲ ಆಪುಜಿ.
ಸರ್, ಈ ಕಷ್ಟನ ಏತ್ ವರ್ಷದ ಬುಕ್ಕನಿಗ್ಲೆ ಇನ್ ಮಲ್ತೊಂಡಾರು?
ಇತ್ತೆ ಒಂಜಿ 5-6 ವರ್ಷ ಇಂಚನೆ ಮರ ಬೂರ್ಂಡು, ದೆಪ್ಪುವೆರು, ಪಾಡ್ಪೇರು. ಅಂಚನೆ ಕೂಡ ಇನ್ನು ಕಂಪ್ಲೀಟ್ ಕಟ್ ಮಲ್ತ್ ಕೊರ್ಂಡ ಬಾರಿ ಪ್ರಯೋಜನ ಆಪುಂಡು.
ಅಂಚನೆ ಮರ ಬೂರ್ನ ಸಂದರ್ಭ ಏನಾಗ ಗಾಡಿದಲ್ಲಿ ಪೋಯಿತು ನಿಮಗೆ, ಉದಾಹರಣೆಗೆ ರಿಕ್ಷಾದಕ್ಲೆ ನಿಕ್ಲೆ ಗಾಡಿ ಸುಮಾರು ಗಾಡಿ ಸ್ಕೂಟರ್ ನಕ್ಲು ಇಪ್ಪೇರು, ಮಲ್ಲ ಮಲ್ಲ ಅಕ್ಲು ಪೂರ ಇಪ್ಪೇರು.
ಅಂದ್.
ಅಂಚಿನ ಸಂದರ್ಭ ನಿಮಗೆ ಮರ ದೇವರ ಬೂಟ್ ಪೂರ್ಣ ಬಂಗನೆ ಅತ್ತ.
ದಾಲ ಆತಿಜಿ ಇತ್ತನೇಟ. ಪೂರ್ಣ ಬಂಗೋನೆ ಅವೇ. ಮರ ರಡ್ಡು ಸೈಡ್ಲ ದೆಪ್ಪುಡು, ರಡ್ಡು ಸೈಡ್ಲ ದೆತ್ತನ ಮಾತ್ರ ಆಪುಂಡು ಅತ್ತ. ಬೊಕ್ಕೊಂಜಿಂದ ಅವಳೊಂಜಿ ಒಂತೆ ದುಂಬು ರೋಡು ನೀರು ಸಂಕದ ನೀರು ಬರ್ತದೆ. ರೋಡು ಸೈಡ್ ನಡು ಮಧ್ಯೆ ಪುಡಾದುಂಡು. ಅವು ಬಿಚ್ಚಿ ಜರಿದು ಪೋಯರ ಚಾನ್ಸ್. ಒಂತೆ ದುಂಬು ಸಂಕೊಡ್ದು ಒಂಚೂರು ಈ ಸೈಡ್ ಮಾರ್ಗ ಪುಡಾದುಂಡು.
ರಸ್ತೆ
ಭಾಗ ಆತಂಡು. ಯಾನ ಮರಣಿ ರಡ್ಡು ಕೋಲು ಗುತ್ತದು, ಐಕ್ ನೆನ್ನೆ ಪ್ಲಾಸ್ಟಿಕ್ ನೆನ್ ದೀತು ಉಂಟೆ, ಜಾಗ್ರತೆ ಪಡದು ಮಲ್ಲಮ್ಮ ಗಾಡಿ ಆ ಸೈಡ್ ಬಾಂತಲೆಕ.
ಸರ್, ಇತ್ತೆ ಈ 10 ಕಿಲೋಮೀಟರ್ ಸವಣೂರು ಬೆಳ್ಳಾರೆ ಪೋಪುನ ರೋಡ್ ಓಲ್ಲ ಒಂಜಿ ಕರೆಕ್ಟ್ ಆದ ರೋಡ್ ಇಜ್ಜಿ.
ಅಂದ್. Correct road ಸರಿ ಆತಿಜಿ.
full ಗುಂಡಿ.
ಆನ ಅಂದೊಂಜಿ ಬೆಲ್ಲ ಉಂಟು, ಸರಿ ಮಾಡ್ತೇವೆ. ಇಂಜರ್ ಕಂಚಿಲ್ಲ ಸರಿ ಆತಿಜಿ. ಆಪುಣ ಆಪುಣ ಅಂತಿತ್ತೆ. ಈ ಮರಿಯಾಲಟು ಭಯಂಕರ ಉಪದ್ರವ ಒಂದುಂಡು ಮಲ್ಪಂದೆ.
ಇಲ್ಲೇ ಬಾರಿ ಬಂಗ ಒಂದು.
ಬಾರಿ ಬಂಗ ಒಂದು.
Okay sir, thank you sir. ಇದು ಒಂದು ರಾಷ್ಟ್ರೀಯ ಹೆದ್ದಾರಿ. ಇಲ್ಲಿ ಇವಾಗ ಮರಗಳೆಲ್ಲ ಬೀಳ್ತಾ ಇದೆ.
ಹೌದು.
ಸರ್, ನಿಮ್ಗೆ ಏನಾದ್ರು ತೊಂದರೆಗಳಾಗ್ತಾ ಇದೆಯಾ?
ತೊಂದರೆ, ಎಲ್ಲ ಪ್ರಯಾಣಿಕರಿಗೆ ತೊಂದರೆ ಆಗುವ ಸಹಜ. ಯಾಕಂದ್ರೆ ಇಲ್ಲಿ ಈ ಮಾರ್ಗವಾಗಿ ಧರ್ಮಸ್ಥಳವರೆಗೆ ಹೋಗುವಂತ, ಈ ಕಾಸರಗೋಡು ಈ ಸೈಡಿಂದ ಬರುವಂತ ಹತ್ತಿರದ ಒಂದು ಮಾರ್ಗ.
ಅದೇ ಸರ್, ಇದೊಂದು ರಾಷ್ಟ್ರೀಯ ಹೆದ್ದಾರಿ. ಇಲ್ಲಿ ಧರ್ಮಸ್ಥಳದಿಂದ ನಮ್ಮ ಮಡಿಕೇರಿ ತನಕನೂ ಈ ರಸ್ತೆ ಇದೆ.
ಮಡಿಕೇರಿವರೆಗೆ ಹೋಗುವ ಹೌದು.
ಇಲ್ಲಿ ತುಂಬಾ ಘನ ವಾಹನಗಳು ಕೂಡ ಸಂಚರಿಸ್ತಾ ಇದೆ.
ಹೌದು.
ಅದರಿಂದ ಇವಾಗ ಶಾಲಾ ವಿದ್ಯಾರ್ಥಿಗಳಿಗೂ ಕೂಡ ಅಪಾಯದ ಸ್ಥಿತಿಯಲ್ಲಿ ಓಡಾಡಬೇಕು.
ಹೌದು.
ಇಲ್ಲಿ ಬರುವಂತಹ ವಿದ್ಯಾರ್ಥಿಗಳು ತನ್ನ ಪ್ರಾಣವನ್ನು ಬಿಡುವಂತಹ ಒಂದು ಚಿಂತೆಗೆ ಹೋಗುವಂತಹ ರೀತಿಯಲ್ಲಿ ಪ್ರಯಾಣವನ್ನು ಮಾಡಬೇಕು. ಅದರ ಬಗ್ಗೆ ಏನಾದ್ರು ಹೇಳ್ತೀರಾ ಅಧಿಕಾರಿಗಳಿಗೆ?
ನಮ್ಮ ಇಲಾಖೆಗೆ ಅದನ್ನು ತೆರವುಗೊಳಿಸಬೇಕೆಂದು ನಾವು ಗಮನ ತರುವಂತ ಪ್ರಯತ್ನ ಮಾಡ್ತಿದ್ದೇವೆ. ಈಗ ಸಂಬಂಧಪಟ್ಟ ಫಾರೆಸ್ಟ್ ಇಲಾಖೆಗೆ ಆಗಲಿ, PW ಇಲಾಖೆ ಆಗಲಿ, ಎಲ್ಲರಿಗೂ ಗಮನ ತರುವಂತ ಈಗಾಗಲೇ ಅವರ ಗಮನಕ್ಕೆ ಬಂದಿದೆ ಅಂದಿದೆ. ವರ್ಷಂಪ್ರತಿ ಇದು ಯಾವಾಗಲೂ ನಾವು ಸುಮಾರು ವರ್ಷದಿಂದ ಹೇಳ್ತಾ ಬರ್ತಿದ್ದೇವೆ. ಅದಕ್ಕೆ ಈ ಥರ ಗಮನ ಹರಿಸುವುದಿಲ್ಲ.
ಅಂದ್ರೆ ಇಲಾಖೆಗೆ ಮರ ಕಡಿಬೇಕಾದ್ರೆ ಅವರು ಮೇಲಧಿಕಾರಿಗಳ ಅನುಮತಿ ಬೇಕು ಅಂತ ಹೇಳ್ತಾರೆ. ಇಲ್ಲಿ ಫಾರೆಸ್ಟ್ ಅಧಿಕಾರಿಗಳು, ಗಾರ್ಡ್ಗಳಾಗಿರ್ಬೋದು, ಅದಕ್ಕೆ ಪರ್ಮಿಷನ್ ಕೊಡುವುದಿಲ್ಲ. ಆಟೋಮೆಟಿಕ್ ಬಿದ್ದಾಗ ಮತ್ತೆ ನಾವು ಊರಿನವರ ಸಹಾಯ ತಗೊಂಡು ಅದನ್ನು ಕಟ್ಟು ಮಾಡಿ ತೆರವುಗೊಳಿಸುವ ಕೆಲಸ.
ಸರ್, ಇಲ್ಲಿ ತೆರವುಗೊಳಿಸಿದ್ದಾರೆ, ಆದ್ರೂ ಕೂಡ ಇಲ್ಲಿ ರಸ್ತೆ ಬದಿಯಲ್ಲೇ ಹಾಕಿ ಹೋಗಿದ್ದಾರೆ. ಇವಾಗೊಂದು ಘನ ವಾಹನ ಬಂದ್ರೆ ನಿಮ್ಗೊಂದು ರಸ್ತೆ ಬದಿಯಲ್ಲಿ ಹೋಗ್ಲಿಕ್ಕೆ ಕೂಡ ಒಂದು ದಾರಿ ಇಲ್ಲ. ಅದೇ ನಡೆದುಕೊಂಡು ಹೋಗುವವರಿಗೆ ಕೂಡ ಇಲ್ಲಿ ಒಂದು ಬೇರೆ ಒಂದು ದಾರಿ ಇಲ್ಲ. ಅದರ ಬಗ್ಗೆ ಏನ್ ಹೇಳ್ತಿದ್ದೀರಾ?
ಅಂದ್ರೆ ಅದು ಇಲ್ಲಿ ಹೌದು, ಸಹಜ, ಅದು ನಡ್ಕೊಳ್ಳಿ ದಾರಿ ಇಲ್ಲ. ಮತ್ತೆ ಮಣ್ಣಿನ ತರಗತಿ ಹಾಗೆ ಅಂದ್ರೆ ಎಲ್ಲ ಅಷ್ಟು ಮೆತ್ತಗಿನ ಮಣ್ಣು ಹಾಗಿರುವಾಗ ಬದಲಿ ವ್ಯವಸ್ಥೆ ಮಾಡ್ಲಿಕ್ಕೂ ಸಹ ಪರ್ಯಾಯ ವ್ಯವಸ್ಥೆ ಇಲ್ಲ. ಹಾಗಾಗಿ ಈಗ ಇಲ್ಲಿ ರಾತ್ರಿ ಸಂಚಾರಿ ಅಂತೂ ಭಯವನ್ನು ಕಟ್ಟಿಕೊಂಡೇ ಹೊರಡಬೇಕಾಗ್ತದೆ. ಮನೆಗೆ ತಲುಪ್ತೇ ಇಲ್ಲೋ ಅನ್ನುವ ಹೆದರಿಕೆ ಇರ್ತದೆ. ಯಾಕಂದ್ರೆ ಆ ರೀತಿಯಲ್ಲಿ.
ಸರ್, ಅಂತೆ ಈಗ ಒಂದು ಎಮರ್ಜೆನ್ಸಿಯಾಗಿ ಒಂದು ರಾತ್ರಿ 12 ಗಂಟೆಗೆ 1 ಗಂಟೆಗೆ ಏನಾದ್ರು ಒಬ್ಬ ಆಂಬುಲೆನ್ಸ್ ಒಂದು ಬಂದ್ರೆ ಸಹ, ಒಬ್ಬ ಪೇಷಂಟ್ ಅನ್ನು ಹಿಡ್ಕೊಂಡು ಬಂದ್ರೆ, ಇಲ್ಲಿ ಇಂಥ ಒಂದು ಮರ ಬಿದ್ದು ಒಂದು ಅಪಾಯ ಆದ್ರೆ, ಅಲ್ಲಿ ಹೋಗ್ಲಿಕ್ಕೆ ಬ್ಲಾಕ್ ಆದ್ರೆ, ಅಂತಹ ಸಂದರ್ಭದಲ್ಲಿ ಇಲ್ಲಿ ಬದಲಿ ವ್ಯವಸ್ಥೆ ರಸ್ತೆಗಳೇನಾದ್ರೂ ಇದೆಯಾ ಸರ್?
ಬದಲಿ ನಾವು ಬೆಳ್ಳಾರೆಗೆ, ಬೆಳ್ಳಾರೆ ಮಾಡಾವು ಆ ರೂಟ್ ಆಗಿ ಹೋಗ್ಬೇಕು.
ಅಂತಹ ಸಂದರ್ಭಗಳಲ್ಲಿ ಒಂದಾದ್ರೆ ಪೇಷಂಟ್ ನ ಜೀವನ ಹೋಗ್ಬೋದು.
ಹೋಗುವಂತ ಸಂದರ್ಭ ಜಾಸ್ತಿ ಇರ್ತದೆ. ಅಂದ್ರೆ ಆ ರೀತಿ ಆಚೆಯಿಂದ ಬರ್ಬೋದು, ಈ ಕಡೆಯಿಂದ ಬಂದಾಗ ಬ್ಲಾಕ್ ಆದ್ರೆ ನಮಗೆ ಹೋಗುವಂತ ವ್ಯವಸ್ಥೆ ಇಲ್ಲ, ಒಂದು ತ್ರಿಶಂಕು ಸ್ಥಿತಿ ಬರ್ತಾ ಇದೆ.
ಹೌದು, ಕೆಲವು ದಿನಗಳ ಹಿಂದಷ್ಟೇ ಇಲ್ಲೊಂದು ಮರ ಬಿತ್ತು.
ಹೌದು ಹೌದು.
ಬಸ್ ಬ್ಲಾಕ್ ಆಯಿತು, ಮತ್ತೆ ಸ್ಟೂಡೆಂಟ್ಗಳಿಗೆ ತುಂಬಾ ಕಷ್ಟ ಆಯ್ತು.
ಹೌದು.
ಅಂತ ಸಂದರ್ಭದಲ್ಲಿ ಇಲ್ಲಿ ಅರಣ್ಯ ಇಲಾಖೆಯವರಾಗ್ಲಿ ಮೇಲಾಧಿಕಾರಿಗಳಾಗ್ಲಿ ಬಂದಿದ್ರ ಸರ್? ಬಂದು ಏನಾದ್ರು ಭರವಸೆಗಳನ್ನು ಕೊಟ್ಟಿದ್ದಾರೆ? ಇಲ್ಲಿ ಅಪಾಯ ಆಗಿ ತುಂಬಾ ಮರ ಉಂಟು ಇಲ್ಲಿ.
ಹಲವರ ಈಗಾಗಲೇ ನಮ್ಮ ಪತ್ರಿಕೆಯರ ಮುಖಾಂತರ ಆಗಿ ಅಥವಾ ಸಂಬಂಧಪಟ್ಟ ಅಧಿಕಾರಿಗಳ ಮುಖಾಂತರ ಗಮನವನ್ನು ತಂದಿದ್ದಾಗಿದೆ. ಹಾಗಾಗಿ ತೆರವುಗೊಳಿಸ್ತೇವೆ ಎಂಬ ಭರವಸೆ ಉಂಟು. KC ಅವರಾಗಿರ್ಬೋದು ಅಥವಾ ಸಂಬಂಧ ಪ್ರತಿನಿಧಿಗಳಾಗಿರ್ಬೋದು, ಅವರ ಗಮನಕ್ಕೆ ತಂದಿದ್ದೇವೆ.
ಅಂದ್ರೆ ತೆರವುಗೊಳಿಸುವಂತಹ ಅಪಾಯಕಾರಿ ಮರಗಳನ್ನು ಭರವಸೆ ಕೊಟ್ಟಿದ್ದಾರೆ.
ಮರವನ್ನು ತೆರವುಗೊಳಿಸಬೇಕು ಅಂತ ಕೊಟ್ಟಿದ್ದಾರೆ. ಅಂದ್ರೆ ಮೇಲಧಿಕಾರಿ ಇದು ಮಾಡ್ತೇವೆ ಅಂತ.
ತೆರವುಗೊಳಿಸಲಾದ ಊರಿನವರ ಇದರಿಂದ ಏನಾದ್ರು ಮುಂದಿನ ಕ್ರಮ ಕೈಗೊಳ್ತೀರಾ?
ಅಂದ್ರೆ ಊರಿನ ಕ್ರಮ ಅಂದ್ರೆ ನಾವು ಊರು ಒಗ್ಗಟ್ಟಾಗಿ ಅದನ್ನು ತೆರವುಗೊಳಿಸುವ ಈ ಹಿಂದೆ ಕೂಡ ನಾವು ಅದನ್ನು ನಾವು ಊರಿನವರೇ ಕೆಲವರೆಲ್ಲ ಸ್ವಯಂತಾಗಿ ತೆರವುಗೊಳಿಸುವ ಪರಿಸ್ಥಿತಿ ಬಂದಿದೆ.
ಅಂದ್ರೆ ಊರಿನವರು ಒಗ್ಗಟ್ಟಾಗಿ ಪ್ರಶ್ನಿಸಿದ್ರೆ ನಮಗೆ ಪರಿಹಾರ ಸಿಗ್ತದೆ ಅಂತ ನೀವು ಹೇಳುದು.
ಹೌದು ಹೌದು ಹೌದು.
ಹೌದು, ಖಂಡಿತ. ಧನ್ಯವಾದಗಳು ಸರ್.
ಆಯ್ತು ಆಯ್ತು.
ಧನ್ಯವಾದ.
ನೋಡಿದ್ರಲ್ಲ, ಇದು ವಾಹನ ಸವಾರರ ಹಾಗೂ ಗ್ರಾಮಸ್ಥರ ಅಭಿಪ್ರಾಯ. ಹಾಗಾಗಿ ಆದಷ್ಟು ಬೇಗ ಅಪಾಯಕಾರಿಯಾಗಿರುವ ಮರಗಳನ್ನು ತೆರವುಗೊಳಿಸಿ ಎಂಬುದಾಗಿ ನಾವು ಸಹ ವಿನಂತಿಯೊಂದಿಗೆ ನಿರೀಕ್ಷಿಸುತ್ತಿದ್ದೇವೆ.